ನೀನು
ಮೆಲ್ಲ ಮರರೆ, ನಿಧಾನ ಮಾತಾಡಿ ಅಂತ ಹೇಳಿದ್ರೆ ಕೇಳುದಿಲ್ಲ ನಿಮಗೆ.
ಯಾಕೆ ಯಾಕೆ ಯಾಕೆ
ಸ್ವರ ಮೆಲ್ಲ ಮಾಡಿ. ಇಲ್ಲಿ ಗೋಡೆಗೆಲ್ಲ ಕಿವಿ ಉಂಟು, ಅದೇ ಇರುವುದು.
ಮನುಷ್ಯರಿಗೆ ಓ ಕಿವಿಗೇನು ಕುತ್ಕೊಂಡಿದ್ದಾರೆ ಮನುಷ್ಯ,
ಅಲ್ಲ, ಅಧಿಕಾರಿಗಳು ಆ ಕಡೆ ಈ ಕಡೆ ತಿರುಗಾಡಿದ್ರೆ ಮತ್ ನಿಮಗೆ ಕಷ್ಟ, ನನಗಲ್ಲ.
ಅವ್ರಿಗೆ ಕೇಳಿದ್ರೆ ಕಷ್ಟ ಅಂತ. ನೋಡು, ನಾನು ಭೀಮಣ್ಣ, ಐದು ಲಕ್ಷದ ಪ್ರಕರಣದಲ್ಲಿ ಇಲ್ಲಿ ಒಳಗೆ ಬಂದವಣ್ಣ.
ಹ್ಮ್
ಸುಳ್ಳಲ್ಲ, ನೀನು ಯಾರು, ಎಲ್ಲಿಂದ ಬರುದು, ಆಗ ಕಾಣ್ತೀಯ ಮತ್ತೆ ಕಾಣುವುದಿಲ್ಲ, ಎಲ್ಲಿ ಹೋಗುದು, ಎಲ್ಲಿಂದ ಬರುದು, ಯಾಕೆ ಹೀಗೆ?
ನನ್ನ ಹೆಸರು ನಿಮಗೆ ಗೊತ್ತಾ?
ಹೌದು, ಹೆಸರು ಗೊತ್ತು.
ಜೀವಮಾನಕ್ಕೆ ಒಂದು ದಾರಿ ಮಾಡಿಕೊಂಡದ್ದು ಕಳ್ಳತನ.
ಹ, ಒಳ್ಳೆ ದಾರಿ, ಒಳ್ಳೆ ಆಗ್ಲಿ.
ಹೌದು, ಒಳ್ಳೆ ಜೀವನ ಸಿಕ್ಕಿತ್ತು ಅದರಲ್ಲಿ.
ಹ, ಹೌದಾ?
ತುಂಬ ಹಣ ಕೂಡ ಬರ್ತಿತ್ತು. ಹೌದು,
ಇಲ್ಲಿ ಅಧಿಕಾರಿ ಅದೇ ನನಗೆ.
ಅಧಿಕಾರಿ. ಈಗ ಪ್ರಕರಣ ದೊಡ್ಡದಾಗಿ ನಾನು ಇಲ್ಲಿ ಬಂದೆ.
ಹ್ಮ್ ಹ
ಕಳ್ಳತನ ಪ್ರಕರಣ ಅಂತ ಹೇಳಿದ್ರೆ ಮದುವೆ ಸಮಾರಂಭ, ದೊಡ್ಡ ದೊಡ್ಡ ಸಮಾರಂಭಗಳನ್ನು ಆಯ್ಕೆ ಮಾಡಿಕೊಂಡು ಒಳ್ಳೆ ಉಡುಗೆಯನ್ನು ಧರಿಸಿಕೊಂಡು ಹೋಗುದು ಮಾರಾಯರೆ.
ಹ
ಅಲ್ಲಿ ಹೆತ್ತವರು ಮಕ್ಕಳನ್ನು ಕರ್ಕೊಂಡು ಬರ್ತಾರ.
ಹೌದೌದು.
ಆ ಹೆತ್ತವರಿಗೆ ಏನು ಯಾರಾದ್ರೂ ಸಂಬಂಧಿಕರು ಸಿಕ್ಕಿದ್ರೆ ಮಾತಾಡ್ತಾ ಇರ್ತಾರೆ, ಮಕ್ಕಳ ಮೇಲೆ ಸ್ವಲ್ಪ ಗಮನ ಕಡಿಮೆ ಆಗ್ತದೆ.
ಹ, ಮಾತಾಡ್ತಾ ಇರ್ತಾರೆ. ನೀನು ಹೌದೌದು.
ಆ ಸಂದರ್ಭವೇ ನಾನು ಆಯ್ಕೆ ಮಾಡಿಕೊಂಡು ಮಕ್ಕಳನ್ನು ಮೋಡಿ ಮಾಡಿ ಅವರ ಪರ್ಸಲ್ಲಿರುವಂತಹ ಸರವನ್ನು ಕದ್ದು ತರುವುದು.
ಹ ಹ
ಎಷ್ಟು ದಿವಸ ನಡೆಸ್ಕೊಂಡು ಹೋದೆ ಗೊತ್ತುಂಟ? ಕೆಲವು ದಿವಸ ಯಾವ ಸಮಸ್ಯೆ ಇಲ್ಲದೆ ಹೋಯಿತು.
ಆಗಲಿ ಆಗಲಿ.
ಯಾವ ಗಳಿಗೆ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬಿತ್ತು ಗೊತ್ತಾಗ್ಲಿಲ್ಲ. ಅಧಿಕಾರಿ ಕಣ್ಣು ನನ್ನ ಮೇಲೆ ಬಿತ್ತು, ಗೆಡೆ ಹಿಡ್ಕೊಂಡು ಬಂದು ಒಳಗೆ ಹಾಕೊಂಡು.
ಆಮೇಲೆ
ಆಮೇಲೆ ಸ್ವಲ್ಪ ದಿನ ಇಟ್ಕೊಂಡು ಮತ್ತೆ ಹೊರಗೆ ಹೋಗಂತ ಹೇಳಿದ್ರು.
ಅಲ್ಲಿಂದ ಕಳ್ಳತನ ಬಿಟ್ಟೆ.
ಬಿಟ್ಟೆ, ಅದನ್ನು ಬಿಟ್ಟೆ, ಆ ಕೆಲಸ ಬಿಟ್ಟೆ.
ಹಾ ಹಾ, ಒಳ್ಳೆ ಒಳಗೆ ಈ ಕೆಲಸ ಬಿಟ್ಟೆ. ಹ
ಮತ್ತೇನು ಜೀವಮಾನಕ್ಕೆ ಆಧಾರ ಆಗ್ಬೇಕಲ್ವಾ?
ಹಾ,
ಹಾಗೆ ಮತ್ತೆ ಪ್ರಕರಣ ಮಾಡಿದ್ದು ಇದನ್ನೇ ಕಳ್ಳತನ.
ಹೌದಾ? ಹಾ ಹಾ,
ಹೇಗೆ ಈ ಪ್ರಾಯದ ಯಜಮಾನರಿರ್ತಾರೆ ಬಟ್ಟೆ ಅಂಗಡಿ ನಡೆಸ್ಕೊಂಡು, ಅಂತ ಅಂಗಡಿಗಳನ್ನು ಆಯ್ಕೆ ಮಾಡಿಕೊಂಡು ಆ ಯಜಮಾನರ ಬಳಿಗೆ ಹೋಗಿ ಒಳ್ಳೆ ವಯ್ಯಾರ ಎಲ್ಲ ಮಾಡಿ ಅಲ್ಲಿದ್ದಂತ ಬಟ್ಟೆಗಳನ್ನೆಲ್ಲ ಕತ್ಕೊಂಡು ಬರ್ತಿದ್ದೆ.
ಬಟ್ಟೆ ಅಂಗಡಿಯಲ್ಲಿ. ಹ ಹ ಹಾ,
ಅದರಲ್ಲೂ ಕೂಡ ಒಳ್ಳೆ ಜೀವನ ಹೋಗ್ತಿತ್ತು ಮರನೇ.
ಹೌದಾ?
ಅಂತ ಎಂಟು ಜೀವನ ಕಳೀತಿರುವಾಗ ಮತ್ತೆ ಒಂದು ದಿವಸ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬಿತ್ತಲ್ವಾ, ಅದೇ ಅಧಿಕಾರಿಗಳು ಮತ್ತೆ ಇಟ್ಕೊಂಡು ಒಳಗೆ ಹಾಕಿದ್ರು.
ಹ, ಛೇ,
ಹಾಗೆ ಬಂದು ಹೋಗಿ ಬಂದು ಹೋಗಿ ಬಂದು ಹೋಗಿ ಈಗ ಆರನೇ ಬಾರಿಗೆ ನಾನು ಇಲ್ಲಿಗೆ ಬರುದು.
ಹ, ಎಂತ ಸಾಧನೆ ನಿನ್ನದ್ದು.
ಹೌದು,
ನಾವು ಒಂದು ಬಾರಿ ಸೆರೆಮನೆ ಬರ್ಲಿಕ್ಕೆ ಐದು ಲಕ್ಷದ ಪ್ರಕರಣ ಮಾಡ್ಬೇಕಾಯ್ತು. ನೀ ಸಣ್ಣ ಸಣ್ಣ ಪ್ರಕರಣದಲ್ಲಿ ಐದಾರು ಬಾರಿ ಒಳಗೊಂದು ಹೋದೆ. ಇದೊಂದು ರೀತಿ ಮನೆ ಇದ್ದಾಗೆ ನಿನಗೀಗ.
ಒಳ್ಳೆ ಊಟ ಸಿಕ್ತು.
ಎಲ್ಲಿ ಬಿಡು, ಒಂದೇ ಮನಸ್ಥಿತಿಯವರು ಒಂದೇ ಮನಸ್ಸಿನವರು ಇಬ್ರು ಅಂತ ಆಯ್ತು. ನಮ್ಮ ಬಗ್ಗೆ ಯೋಚನೆ ಮಾಡೋದಲ್ಲ, ನಾವು ಈ ಪ್ರಪಂಚದತ್ತ ಯೋಚಿಸ್ಬೇಕೀಗ. ಪುರ್ಸತ್ತುಂಟಲ್ಲ. ಹಾಗಾಗಿ ನೋಡು, ಧರ್ಮ ಎನ್ನುವುದು ತಾಂಡವವಾಡ್ತಾ ಇದೆ. ಈ ಸಂದರ್ಭಕ್ಕೊಬ್ಬ ಧರ್ಮ ಸಂಸ್ಥಾಪಕ ಬೇಕಿತ್ತು. ಹಿಂದೆ ಆ ಶ್ರೀಕೃಷ್ಣ ಪರಮಾತ್ಮ ಧರ್ಮ ಸಂಸ್ಥಾಪನೆ ಅಂತ ಹುಟ್ಟಲಿಲ್ವ? ಈಗ ಅವನನ್ನು ಬಯಸ್ತಾ ಇದ್ದಾರೆ ಜನ ಅಂದ್ರೆ ಹೇಗೆ ಹೇಳು?
ಹ್ಮ್
ಹಿಂದೆ ಶ್ರೀಕೃಷ್ಣ ಹುಟ್ಟಿದ್ದೆಲ್ಲಿ?
ಕಾರಾಗೃಹದಲ್ಲಿ
ಸೆರೆಮನೆಯಲ್ಲಿ. ಇಲ್ಲಿ ಸೆರೆಮನೆ ಉಂಟು, ಕೃಷ್ಣ ಹುಟ್ಟುದು ಹೇಗೆ?
ಹೇಗೆ
ಆಗ ವಸುದೇವ ದೇವಕಿ ಇತ್ತು.
ಹೌದು,
ಈಗ ಒಂದು ಕೆಲಸ ಮಾಡುವ, ನಾನೇ ವಸುದೇವ, ನೀನೇ ದೇವಕಿ, ನಾವಿಬ್ರು ಜೊತೆಯಾಗಿ ಒಂದು ಕೃಷ್ಣನ ಈ ಪ್ರಪಂಚ ಕೊಡುವ.
ಎಂತ ಹೇಳ್ತಿದ್ದೀರಾ?
ಅದೇ ಹೊರಗೆ ಹೋದ್ಮೇಲೆ ಒಂದು ಹೊಸ ಮನೆ ಕಟ್ಟುವ, ಅದಕ್ಕೊಂದು ಪಂಚಾಂಗ ಮಾಡುವ ಅಂತೇಳಿ.
ಮನೆ ಕಟ್ಟಿ ಪಂಚಾಂಗ, ಮನೆ ಪಂಚಾಂಗ ಹಾಕುದು ಸುಲಭ, ಗೋಡೆ ಆಗ್ಬೇಕಲ್ವಾ, ಮಾಳಾಗ್ಬೇಕು, ಸಾರಣಿ ಆಗ್ಬೇಕು, ವಾಸ್ತುಪೂಜೆ ಆಗ್ಬೇಕು.
ಹ, ಒಂದೆರಡು ತಿಂಗಳಾಗ್ತದೆ, ನಾಲ್ಕು ತಿಂಗಳ, ಎಂಟು ತಿಂಗಳ, ಹನ್ನ ಒಂಬತ್ತನೇ ತಿಂಗಳ ಹನ್ನೊಂದನೇ ದಿವಸಕ್ಕೆ ಅದೆಲ್ಲ ಆಗ್ತದೆ.
ಸರಿ, ಮತ್ತೆ ಸತ್ಯನಾರಾಯಣ ಪೂಜೆ, ಗಣ ಹೋಮ, ಸಾರ್ವಜನಿಕ ಸಂದರ್ಭನೇ
ಹ, ಹಾಗೆಲ್ಲ ಹೇಳ್ಬೇಡ. ಹಾಗೆ ಒಬ್ಳಿಗೆ ಆಗಿತ್ತು ಪಾಪ.
ಏನ್
ಅವಸರದಲ್ಲಿ ಮದುವೆ ಆಯ್ತು, ಗಂಡ ಹೊರದೇಶದಲ್ಲಿ ಕೆಲಸಕ್ಕಿದ್ದ, ಮನೆ ಆಗ್ಬೇಕು ಅಂತೇಳಿ ಪಂಚಾಂಗ ಮಾಡೋಗಿದ್ದ. ಆದ್ರೆ ಒಂದು ವರ್ಷ ಆದ್ರೂ ಬರ್ಲಿಲ್ಲ. ಪಕ್ಕದ ಮನೆಯವ್ರು ಕೇಳ್ದ, ಪಂಚಾಂಗ ಆಗಿದೆ, ಮನೆ ಹಾಳಾಗೋಗ್ತದೆ, ಏನ್ ಮಾಡುದು ಅಂತೇಳಿ. ಗೋಡೆ ಮಾಡು ನಿರ್ಮಾಣ ಮಾಡೋದು ಯಾರು ಅಂತೇಳಿ. ಅವಾಗ ಇವನೇ ನಿರ್ಮಾಣ ಮಾಡಿದ. ಹಾಗೆಲ್ಲ ಆಗ್ಬಾರ್ದು, ಇದು ಪಂಚಾಂಗ ಕೃಷ್ಣ.
ಸ್ವಾಮಿ ವಿವೇಕಾನಂದರು.
ನಾ ಮಾರ್ರೆ.
ನೀನ ಕಡ್ಲೆ ಮಾರ್ತಾ ಇದ್ದವ್ ನೋಡು, ಈಗ ಒಂದು ಅಧಿಕಾರಿ ಆಗ್ಬಿಟ್ಟೆ ಇಲ್ಲಿ.
ನನ್ನಲ್ಲಿರುವ ಒಳ್ಳೆ ಗುಣವನ್ನು ಗಮನಿಸಿದಂತ ಮಹಾರಾಜರು ಅರಮನೆಯಲ್ಲೇ ಕೆಲಸ ಕೊಟ್ಟಿದ್ದಾರೆ.
ಸರಿ ಸರಿ, ಇಲ್ಲಿ ಯಾಕೆ ಬಂದೆ?
ಇದು ಸ್ವಲ್ಪ ಕೆಲಸ ಇತ್ತು.
ಏ, ನಿನ್ ಕೆಲಸ ಏನೇ ಇರಲಿ ನೋಡು, ನಾನು ಅವಳು ಜೊತೆಯಾಗಿ ಒಂದು ಶ್ರೀಕೃಷ್ಣನನ್ನು ಕೊಡು ಯೋಚನೆಯಲ್ಲಿದ್ದೇವೆ.
ಆಯ್ತು ಮರ, ನಾವೊಂದು ಬಲರಾಮನ್ ಕೊಡ್ತೇನೆ ಈಗ. ಹೌದು, ನಾ ಅಧಿಕಾರಿ ಈಗ. ಏ ಮುನಿಯಮ್ಮ, ಮುಂದೆ ಬಾ. ಎಂತ ಇಲ್ಲ, ನೀವೊಂದು ಕೆಲಸ ಮಾಡು, ಈಗ ತಕ್ಕ ತಕ್ಷಣದಲ್ಲಿ ಹೂ ಮುಡ್ಕೊ.
ಏ, ಅವಳಿಗೆ ಹೂ ಕೊಡುದೇನೋ ನೀನು? ನೋಡು, ನಾವೊಂದು ಪಂಚಾಂಗದ ನಿರ್ಮಾಣದಲ್ಲಿದ್ದೇವೆ.
ಆಯ್ತಣ್ಣ, ನಾನು ಒಂದು ಕಲ್ಲು ಹಾಕ್ತೆ ಇರಲಿ, ಏನಾಯ್ತು ಈಗ? ನೀ ತಕೋ, ನಾವು ಅಧಿಕಾರಿ, ನೀನು ತಕೋ. ಅವಳಿಗೂ ನಿಂಗೂ ಇಬ್ಬರಿಗೂ ಆಯ್ತು. ಅವಳಿಗೆ ಕೇವಲ ಹೂ ಕೊಟ್ಟರೆ ಸಾಕಾಗ್ತದ?
ಮತ್ತೆ
ಸಾಕಾಗುದಿಲ್ಲ. ತೆಕ್ಕೋ ಪತ್ರ ಎಂತಿದೆ?
ಏ, ಏನು ಪ್ರೇಮ ಪತ್ರ ಕೊಡುದೇನೋ ಅವಳಿಗೆ?
ಆ ಇಲ್ಲೆಲ್ಲೋ ಸ್ವಲ್ಪ ಸಮಸ್ಯೆ ಉಂಟು. ಪ್ರೇಮ ಪತ್ರ ಅಂತ ಹೇಳಿದ್ಯಾರು?
ಮತ್ತೆ
ಇದು ಪ್ರೇಮ ಪತ್ರ ಅಲ್ಲ, ಮಹಾರಾಜರು ಕೊಟ್ಟಂತಹ ಭಾರ್ಗವಿಯ ಬಿಡುಗಡೆ ಪತ್ರ.
ಹಾಗಾದ್ರೂ ಕೊಡು, ನನ್ನ ಅಕ್ಕನ ಬಿಡುಗಡೆಯ.
ಹೌದು.
ಸಂತೋಷ ಆಯ್ತು ನೀ ಬಂದದ್ದು.
ಆ ಆ
ಇಲ್ಲೋಡು ಪುಣ್ಯಾತ್ಮ, ಮುಂದೆ ಹೊರಗೋದಂತ ನಾವೊಂದು ಸತಿಪತಿಯರಾಗ್ಲಿಕ್ಕಿದ್ದೇವೆ.
ಹಾಗೆ ಹಾಗೆ
ಅವಳಿಗೂ ಅಣ್ಣ ತಮ್ಮ ಯಾರೂ ಇಲ್ಲ, ಇದ್ದವಂದ್ರೆ ನೀನೇ ಅಣ್ಣ. ಹಾಗಾಗಿ ಮುಂದಾಗುವ ನಮ್ಮ ಮದುವೆಯ ರಣವೀಳ್ಯವನ್ನು ನಿನಗೆ ಕೊಡ್ತಾ ಇದ್ದೇನೆ.
ಹಾಗಾದ್ರೆ ಇವತ್ತಿಂದ ನಾನು ನಿನಗೆ ಅಣ್ಣನೇ. ಅಣ್ಣ ತಂಗಿಯ ಈ ಬಂದ ನಿನ್ನ ಬೆಂಡೋಲಿ ಮಾರಿ ಅವ ತಿಂತ ಜಾಗ್ರತೆ ಮಾಡು.